ಅಯೋಧ್ಯೆಯಲ್ಲಿ ರಾಮೋತ್ಸವಕ್ಕೆ ಕೆಲವೇ ಕೆಲವು ಗಂಟೆಗಳು ಮಾತ್ರ ಬಾಕಿ ಉಳಿದಿವೆ. ಅಯೋಧ್ಯೆಯ ಮೂಲೆ ಮೂಲೆಯಲ್ಲೂ ರಾಮನಾಮದ ಜಪ ನಡೀತಾ ಇದೆ. ಇನ್ನು ರಾಮೋತ್ಸವಕ್ಕೆ ಅಯೋಧ್ಯೆಯಲ್ಲಿ ದೇವಲೋಕವೇ ಧರೆಗೆ ಇಳಿದು ಬಂದಿದೆ. ಆ ರೀತಿಯಾಗಿ ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ. ಅದೇ ರೀತಿಯಾಗಿ ಆ ಮಟ್ಟದ ಒಂದು ಅಲಂಕಾರ ಕೂಡ ಮಾಡಲಾಗಿದೆ. ರಾಮನ ಪ್ರಾಣ ಪ್ರತಿಷ್ಠಾಪನಾ ಸಮಾರಂಭಕ್ಕೆ ಭರದಿಂದ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಇನ್ನು ರಾಮ ಮಂದಿರದಲ್ಲಿ ಸಾವಿರಾರು ಜನ ಸಿದ್ಧತಾ ಕಾರ್ಯದಲ್ಲಿ ತೊಡಗಿದ್ದಾರೆ. ರಾಮ ಮಂದಿರಕ್ಕೆ ಬಗೆ ಬಗೆಯ ಹೂವಿನ ಅಲಂಕಾರ ಕೂಡ ಮಾಡಲಾಗಿದೆ. ಇನ್ನು ಭಕ್ತರ ಕಣ್ಮನ ಸೆಳೀತಾ ಇದೆ ಮಂದಿರದ ಹೂವಿನ ಅಲಂಕಾರ. ಅಯೋಧ್ಯೆಗೆ ತೆರಳಿ ಸಿದ್ಧತೆಯನ್ನ ಉತ್ತರ ಪ್ರದೇಶದ ಸಿಎಂ ಯೋಗಿ ಆದಿತ್ಯನಾಥ್ ಪರಿಶೀಲನೆ ಮಾಡಿದ್ದಾರೆ. ಇನ್ನು ಕೊನೆಯ ಹಂತದಲ್ಲಿ ಯಾವ ರೀತಿಯಾಗಿ ಸಿದ್ಧತೆಗಳನ್ನು ಮಾಡಲಾಗ್ತಾ ಇದೆ, ಸಿದ್ಧತೆಗಳನ್ನು ಯಾವ ರೀತಿಯಾಗಿ ಮಾಡಿದ್ದಾರೆ, ಇದೆಲ್ಲವನ್ನ ಉತ್ತರ ಪ್ರದೇಶದ ಸಿಎಂ ಯೋಗಿ ಆದಿತ್ಯನಾಥ್ ಪರಿಶೀಲನೆ ಮಾಡಿದ್ದಾರೆ. ಖುದ್ದು ಅವರೇ ಆಗಮಿಸಿ ಸಿದ್ಧತೆಗಳನ್ನು ಕೊನೆಯ ಹಂತದಲ್ಲಿ ವೀಕ್ಷಣೆ ಮಾಡಿದ್ದಾರೆ. ಇನ್ನು ಅದೇ ರೀತಿಯಾಗಿ ಕೆಲವೇ ಕೆಲವು ಗಂಟೆಗಳು ಮಾತ್ರ ಬಾಕಿ ಉಳಿದಿದ್ದಾವೆ. ಇದೇ ಸಂದರ್ಭದಲ್ಲಿ 51 ಘಾಟ್ಗಳಲ್ಲೂ ಕೂಡ ಭಿನ್ನ ವಿಭಿನ್ನ ರೀತಿಯಾದಂತಹ ಪೂಜೆ ಪುನಸ್ಕಾರಗಳು ನಡೀತಾ ಇದ್ದಾವೆ. ಅದೇ ರೀತಿಯಾಗಿ ರಾಮನ ಪ್ರಾಣ ಪ್ರತಿಷ್ಠಾಪನಾ ಸಮಾರಂಭಕ್ಕೆ ಕೊನೆಯ ಹಂತದ ಸಿದ್ಧತೆ ನಡೀತಾ ಇದೆ. ಸಾವಿರಾರು ಸಂಖ್ಯೆಯಲ್ಲಿ ಕೆಲಸಗಾರರು ಬಂದು ಇಲ್ಲಿ ಕೊನೆಯ ಹಂತದ ಒಂದು ಸಿದ್ಧತೆಯನ್ನು ಮಾಡಿಕೊಳ್ತಾ ಇದ್ದಾರೆ. ಇನ್ನು ಯೋಗಿ ಆದಿತ್ಯನಾಥ್ ಅವರು ಬಂದು ವೀಕ್ಷಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ಅವು ಹನುಮನ ಒಂದು ಚಿತ್ರದ ಮುಂದೆ ನಿಂತ್ಕೊಂಡು ಸೆಲ್ಫಿ ಕೂಡ ಹಾಕ್ಕೊಂಡಿದ್ದಾರೆ. ಸಿದ್ಧತೆ ನಡೀತಾ ಇರುವಂತಹ ಸಂದರ್ಭದಲ್ಲಿ ಸೆಲ್ಫಿ ಕೂಡ ಹಾಕ್ಕೊಂಡಿದ್ದಾರೆ. ಇನ್ನು ಅಧಿಕಾರಿಗಳಿಂದ ಮಾಹಿತಿ ಕೂಡ ಪಡೆದುಕೊಂಡಿದ್ದಾರೆ.
सनातन धर्म की राम राज लौट के आया है। हुई जीत सनातन धर्म की है, राम राज लौट के आया है। सब घर घर भगवा फहरा दो, सिया राम अवध में आए हैं। सब घर घर
ಇನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಸಾವಿರಾರು ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿದ್ದಾರೆ. ರಾಮನ ಪ್ರಾಣ ಪ್ರತಿಷ್ಠಾಪನೆ ಸಮಾರಂಭದಲ್ಲಿ ಭಾಗಿಯಾಗೋದಕ್ಕೆ ಅಂತ ಲಕ್ಷಾಂತರ ಜನ ಆಗಮಿಸಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಅಯೋಧ್ಯೆಗೆ ಕಾಲಿಟ್ಟರೆ ಸಾಕು, ಒಂದು ರೀತಿಯಾದಂತಹ ದೇವಲೋಕಕ್ಕೆ ಕಾಲಿಟ್ಟಂತಹ ಭಾಸವಾಗ್ತಾ ಇದೆ. ಯಾಕಂದ್ರೆ ಕೇವಲ ಮಂದಿರ ಮಾತ್ರವಲ್ಲದೆ ರಸ್ತೆಯುದ್ದಕ್ಕೂ ಕೂಡ ಒಂದು ಸಂಭ್ರಮ, ಸಡಗರ ಎಲ್ಲವೂ ಕೂಡ ಕಾಣ್ತಾ ಹೋಗುತ್ತೆ. ರಸ್ತೆಗಳು ಕೂಡ ದೀಪದಿಂದ ಅಲಂಕೃತಗೊಂಡಿದ್ದಾವೆ. ಇಡೀ ದೇಶದ ಮೂಲೆ ಮೂಲೆಯಿಂದ ತರಿಸಲಾಗಿರುವಂತಹ ಹೂವುಗಳಿಂದ ಅಲಂಕಾರ ಮಾಡಲಾಗಿದೆ. ಇನ್ನು ಅದೇ ರೀತಿಯಾಗಿ ಮಂದಿರದ ಪ್ರಾಂಗಣಕ್ಕೆ ಕಾಲಿಡ್ತಾ ಇದ್ದಂತೆ ಒಂದು ಗತವೈಭವ ಕಾಣಲಿಕ್ಕೆ ಸಿಗ್ತಾ ಇದೆ. ಅಷ್ಟರ ಮಟ್ಟಿಗೆ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ. ಇನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ರಾಮ ಮಂದಿರದ ಒಂದು ಪ್ರತಿಕೃತಿಯನ್ನ ಮಾಡಿರುವಂಥದ್ದು, ಒಂದು ಮಾಡೆಲನ್ನ ಮಾಡಿ ಅದು ಯಾವ ರೀತಿಯಾಗಿ ಇದೆ ಗರ್ಭಗುಡಿ ಒಳಗಡೆ ಅದನ್ನು ವಿಶ್ಲೇಷಣೆ ಮಾಡುವಂತಹ ಕೆಲಸವನ್ನ ಮಾಡಲಾಗ್ತಾ ಇದೆ.
घर घर में सिया राम तुम ही बता दो तो कहाँ गई। श्री राम बन।
अच्छा, इसमें लाइक।
ಇನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಮಂದಿರ ಅಲಂಕೃತಗೊಂಡಿದೆ. ಅದೇ ರೀತಿಯಾಗಿ ಸಾಕಷ್ಟು ರೀತಿಯಾಗಿ ಮಂದಿರವನ್ನ ಪ್ರಾಣ ಪ್ರತಿಷ್ಠಾಪನೆಗಾಗಿ ಸಿದ್ಧಪಡಿಸಲಾಗಿದೆ. ಅದೇ ರೀತಿಯಾಗಿ ಬೆಳಕಿನ ಒಂದು ಚಿತ್ತಾರವನ್ನ ಮೂಡಿಸೋದಕ್ಕೆ ಅಂತ ರಸ್ತೆಯುದ್ದಕ್ಕೆ ಅದೇ ರೀತಿಯಾಗಿ ಮಂದಿರಕ್ಕೂ ಕೂಡ ದೀಪದಿಂದ ಅಲಂಕಾರವನ್ನ ಮಾಡಲಾಗಿದೆ. ಇನ್ನು ಈವರೆಗೆ ಮಾಡಲಾಗಿರುವಂತಹ ಏನು ಈ ಒಂದು ಸಿದ್ಧತೆ, ಇದಕ್ಕೆ ಸಂಬಂಧಪಟ್ಟಂತೆ ಮಾಡಿರುವಂತಹ ಪೂರ್ವ ತಯಾರಿ. ಇನ್ನು ಮಂದಿರ ಬಹಳಷ್ಟು ಸುಂದರವಾಗಿ ಕಾಣಬೇಕು ಅಂತಂದ್ರೆ ಅದನ್ನು ರಾತ್ರಿ ಹೊತ್ತಲ್ಲೇ ನೋಡಬೇಕಾಗತ್ತೆ. ಯಾಕಂದ್ರೆ ದೀಪಾಲಂಕಾರ ಇದೆಯಲ್ಲ, ಅದು ಕಂಗೊಳಿಸುವಂಥದ್ದು ಆ ರಾತ್ರಿ ಹೊತ್ತಲ್ಲಿ. ಇದೀಗ ರಾತ್ರಿ ಹೊತ್ತಲ್ಲೇ ನೀವು ರಾಮ ಮಂದಿರದ ಒಂದು ಸೌಂದರ್ಯವನ್ನ ಕಣ್ತುಂಬಿಕೊಳ್ತಾ ಇದ್ದೀರಿ. ಇಡೀ ಮಂದಿರಕ್ಕೆ ದೀಪದಿಂದ ಅಲಂಕಾರವನ್ನ ಮಾಡಲಾಗಿದೆ. ಅದೇ ರೀತಿಯಾಗಿ ಬೀದಿಯುದ್ದಕ್ಕೂ ದೀಪದ ಅಲಂಕಾರ. ಇನ್ನು ಅದೇ ರೀತಿಯಾಗಿ ಅನೇಕ ಚಿತ್ರಕಾರರು, ಅದೇ ರೀತಿಯಾಗಿ ಮಣ್ಣಿನಿಂದ ಚಿತ್ರವನ್ನು ಬಿಡಿಸುವಂಥವರು, ಈ ರೀತಿಯಾಗಿ ಅನೇಕರು ರಾಮ ಮಂದಿರದ ಪ್ರಾಂಗಣಕ್ಕೆ ಆಗಮಿಸಿದ್ದಾರೆ. ಹಲವಾರು ರೀತಿಯಲ್ಲಿ ಚಿತ್ತಾರಗಳನ್ನು ಮೂಡಿಸಿದ್ದಾರೆ. ಇದೆಲ್ಲವನ್ನ ಕಣ್ತುಂಬಿಕೊಳ್ಳೋದಕ್ಕೆ ಅಂತ ಭಕ್ತರು ರಾತ್ರಿ ಹೊತ್ತಲ್ಲಿ ಅದರಲ್ಲೂ ಎಲ್ಲ ಘಾಟ್ಗಳಲ್ಲಿ ತಿರುಗಾಡಿ ಇದೆಲ್ಲವನ್ನು ಕಣ್ತುಂಬಿಕೊಳ್ಳುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇನ್ನು ಮತ್ತೊಂದು ಕಡೆಯಲ್ಲಿ ಯೋಗಿ ಆದಿತ್ಯನಾಥ್ ಅವರು ಕೂಡ ಸ್ಥಳಕ್ಕೆ ಆಗಮಿಸಿದ್ದಾರೆ. ಸಿದ್ಧತೆಗಳು ಯಾವ ರೀತಿಯಾಗಿ ನಡೀತಾ ಇದ್ದಾವೆ ಅದನ್ನ ಕಣ್ತುಂಬಿಕೊಂಡಿದ್ದಾರೆ. ಇನ್ನು ಅದೇ ರೀತಿಯಾಗಿ ಅಧಿಕಾರಿಗಳಿಂದಲೂ ಕೂಡ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ. ಟ್ರಸ್ಟ್ನ ಸಿಬ್ಬಂದಿಗಳಿಂದಲೂ ಕೂಡ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ. ಇನ್ನು ಭಜನೆ ಕೀರ್ತನೆಗಳು ಅಯೋಧ್ಯೆಯ ಮೂಲೆ ಮೂಲೆಯಲ್ಲೂ ನಡೀತಾ ಇದ್ದಾವೆ. ಮಂದಿರದ ಪ್ರಾಂಗಣದಲ್ಲಂತೂ ಎಲ್ಲೆಂದರಲ್ಲಿ ಭಜನೆ ಹಾಗೂ ರಾಮನ ಕೀರ್ತನೆಗಳು ಕಾಣಲಿಕ್ಕೆ ಸಿಗ್ತಾ ಇದೆ, ಕೇಳಲಿಕ್ಕೆ ಸಿಗ್ತಾ ಇದೆ. ಇನ್ನೇನು ಕೆಲವೇ ಕೆಲವು ಗಂಟೆಗಳು ಮಾತ್ರ ಬಾಕಿ ಉಳಿದಿವೆ. ಕೆಲವೇ ಕೆಲವು ಗಂಟೆಗಳಲ್ಲಿ ಬೆಳಕು ಹರಿತಾ ಇದ್ದಂತೆ ಪ್ರಧಾನಿ ನರೇಂದ್ರ ಮೋದಿಯವರ ಆದಿಯಾಗಿ ಯೋಗಿ ಆದಿತ್ಯನಾಥ್ ಅವರು ಕೂಡ ಭಾಗಿಯಾಗ್ತಾರೆ. ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆ ನಾಳೆ ಬೆಳಗ್ಗೆ ನೆರವೇರುತ್ತೆ.